ಪರಿಸರ ಸಂರಕ್ಷಣೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಎಲ್ಲೆಡೆ ಆಚರಿಸಲಾಗುತ್ತದೆ. ಹಾಗೆಯೇ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ದೇವರಾಯ ಸಮುದ್ರ ಗ್ರಾಮದಲ್ಲೂ ವಿಶ್ವ ಪರಿಸರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಅರಣ್ಯ ಇಲಾಖೆ ಹಾಗೂ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಡೆದ ಈ ಕಾರ್ಯಕ್ರಮವನ್ನು ಜಿಲ್ಲಾ ಮತ್ತು ಸತ್ರ ಪ್ರಧಾನ ನ್ಯಾಯಾಧೀಶರಾದ ಜಿಎ ಮಂಜುನಾಥ್ ಅವರು ಉದ್ಘಾಟಿಸಿದರು. ಇದೇ ವೇಳೆ ಸರ್ಕಾರಿ ಐಟಿಐ ಸಂಸ್ಥೆಯ ಆವರಣದಲ್ಲಿ ಮತ್ತು ಕೆರೆ ಆವರಣದಲ್ಲಿ ಗಣ್ಯರು ಗಿಡಗಳನ್ನು ನೆಟ್ಟು ಖುಷಿ ಪಟ್ಟರು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಜಿಎ ಮಂಜುನಾಥ್ ಅವರೊಂದಿಗೆ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಎಂ ಮುನೇಗೌಡ, ಜಿಲ್ಲಾ ಹೆಚ್ಚುವರಿ ಎಸ್ಪಿ ಜಗದೀಶ್, ದೇವರಾಯ ಸಮುದ್ರ ಐಟಿಐ ಸಂಸ್ಥೆಯ ಪ್ರಾಂಶುಪಾಲ ಕೆಆರ್ ಶ್ರೀನಿವಾಸ್, ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಮತ್ತಿತರ ಗಣ್ಯರು ಭಾಗಿಯಾಗಿದ್ದರು.
ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಭೂಮಿನೇ ಅಲ್ಲ, ನಾವು ಕೂಡ ಸ್ವಚ್ಛವಾಗಿರ್ಬೇಕು. ಅದು ಪರಿಸರ ಅಂದ್ರೆ. ಪರಿಸರ ಮಾಲಿನ್ಯವಾಗಿದೆ, ಪರಿಸರ ಮಾಲಿನ್ಯವಾಗಿದೆ, ನೀರು ಮಲಿನವಾಗಿದೆ, ಎಲ್ಲ ಕಲುಷಿತಗೊಳ್ತಾ ಇದೆ ಅಂತ ನಾವು ಬಹಳಷ್ಟು ಕಡೆ ಕೇಳ್ತಾ ಇರ್ತೇವೆ. ಆದ್ರೆ ನಮ್ಮ ಭಾವನೆಗಳು ಮಲಿನವಾಗ್ತಾ ಇದೆ, ನಮ್ಮ ಮನಸ್ಥಿತಿ ಮಲಿನವಾಗ್ತಾ ಇದೆ, ನಮ್ಮ ಯೋಚನಾ ಲಹರಿ, ನಮ್ಮ ಯೋಚನಾ ಶಕ್ತಿ ಕೂಡ ಮಲಿನವಾಗ್ತಾ ಇದೆ. ಈ ರೀತಿ ಮಲಿನವಾಗಿರ್ತಕ್ಕಂಥ ಮನಸ್ಸಿನಿಂದ ನಾವು ಪ್ರಕೃತಿಯ ಮೇಲೆ ದರೋಡೆ ಮಾಡ್ತಾ ಹೋಗ್ತಾ ಇದ್ದೀವಿ. ಪ್ರಕೃತಿ ಮೇಲೆ ದರೋಡೆ ಮಾಡ್ತಾ ಹೋಗ್ತಾ ಹೋಗ್ತಾ ನಾವು ನಗರೀಕರಣವನ್ನ ಕಾಂಕ್ರೀಕರಣ ಮಾಡ್ತಾ ಇದ್ದೀವಿ.
ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ 51A ಅಡಿಯಲ್ಲಿ ಮೂಲಭೂತ ಕರ್ತವ್ಯ ಏನಪ್ಪಾ ಅಂದ್ರೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಪರಿಸರವನ್ನ, ವನ್ಯಜೀವಿಗಳನ್ನ, ಕೆರೆಗಳನ್ನ, ಸರೋವರಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಮೂಲಭೂತ ಕರ್ತವ್ಯ ಅಂತ ಹೇಳಿದ್ರು ಸಹಿತ ನಾವು ಅದರ ಬಗ್ಗೆ ಯಾರೂ ಗಮನ ಹರಿಸೋದಿಲ್ಲ.
ಕೇವಲ ನಾವು ಹಕ್ಕುಗಳ ಬಗ್ಗೆ ಮಾತ್ರ ಕೇಳ್ತೇವೆ ವಿನಃ ಕರ್ತವ್ಯಗಳ ಬಗ್ಗೆ ಯಾರು ಕೇಳೋದಿಲ್ಲ. ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಯಾವ ರೀತಿ ನಾವು ಹಕ್ಕುಗಳನ್ನ ಕೇಳ್ತೇವೆ ಅದೇ ರೀತಿ ನಮ್ಮ ಕರ್ತವ್ಯವನ್ನು ಸಹಿತ ಪಾಲಿಸೋದು ಬಹಳ ಮುಖ್ಯ. ಬಹಳಷ್ಟು ಕರ್ತವ್ಯಗಳನ್ನ ಆರ್ಟಿಕಲ್ 51A ಅನುಚ್ಛೇದ 51A ದಲ್ಲಿ ಹೇಳಲಾಗಿದೆ. ಆದ್ರೆ ಯಾರು ಅದರ ಬಗ್ಗೆ ಗಮನ ಹರಿಸೋದಿಲ್ಲ. ಇತ್ತೀಚೆಗೆ ತಮ್ಗೆಲ್ಲ ಗೊತ್ತಿರ್ಬೋದು, ಹಲವಾರು ಕಡೆ ಒಂದು ಬರಗಾಲ ಬಂದು, ಅಂದ್ರೆ ಮಳೆ ಇಲ್ಲದ ಕಾರಣ ಬರಗಾಲ ಬಂದು ಹಲವಾರು ಜಾನುವಾರುಗಳು ಸಹಿತ, ಮನುಷ್ಯರು ಸಹಿತ, ರೈತರು ಸಹಿತ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ನಮ್ಗೆಲ್ಲ ಗೊತ್ತಿರ್ಬೋದು, ಹೆಚ್ಚಿಗೆ ಉಷ್ಣಾಂಶದಿಂದ ದೆಹಲಿ, ರಾಜಸ್ಥಾನ ಆ ಕಡೆ ಎಲ್ಲ, ಗುಜರಾತ್ ಅಲ್ಲಿ ಇವನ್ ಎಷ್ಟೋ ಜನ ಮೃತಪಟ್ಟರು ಆ ಒಂದು ಉಷ್ಣಾಂಶದಿಂದ. ಮೊದಲೆಲ್ಲ ನಾವ್ ಹೇಳ್ತಿದ್ವಿ ಏನೋ ರಾಜಸ್ಥಾನದ ಮರುಭೂಮಿ, ಅಲ್ಲಿ ಮಾತ್ರ ಬಹಳ ಬಿಸಿಲು, ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ. ಆದ್ರೆ ಈಗ ಎಲ್ಲಾ ಕಡೆನೂ ನಮ್ಮ ಭಾರತದಲ್ಲಿ ಈ ಒಂದು ಉಷ್ಣಾಂಶದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ಪರಿಸರವನ್ನ, ಅರಣ್ಯವನ್ನ ನಾವು ನಾಶ ಮಾಡಿ ಒಂದು ನಗರಗಳನ್ನ ನಿರ್ಮಾಣ ಮಾಡ್ತಿದ್ದೇವೆ.
ಪರಿಸರ ಸಂರಕ್ಷಣೆ ಮಾಡದೇ ಹೋದ್ರೆ ಈ ನಮ್ಮ ಪರಿಸರ ನಮ್ಮ ಮುಂದಿನ ಜನಾಂಗಕ್ಕೆ ಅಥವಾ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಒಂದು ಸುಸ್ಥಿತಿಯಲ್ಲಿ ನಾವು ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಏನಕ್ಕೆ ಅಂತಂದ್ರೆ ಈಗಾಗಲೇ ನಾವು ನೋಡಿದ್ದೀವಿ, ನಗರಗಳು ಬೇಗ ಬೆಳೀತಾ ಇದ್ದಾವೆ, ಕೈಗಾರಿಕೆಗಳು ಬೆಳೀತಾ ಇದ್ದಾವೆ, ಮತ್ತೆ ನಾವು ಬಳಸುವಂತ ಪರಿಸರದಲ್ಲಿ ಸಿಗುವಂತ ಒಂದು ಅತ್ಯಮೂಲ್ಯ ವಸ್ತುಗಳಾದ ನೀರು, ಗಾಳಿ ಮತ್ತು ಮಣ್ಣನ್ನು ನಾವು ಅತಿ ವೇಗವಾಗಿ ನಾಶ ಮಾಡ್ತಾ ಇದ್ದೀವಿ. ಅಂದ್ರೆ ಅತಿ ವೇಗವಾಗಿ ಮಾಲಿನ್ಯ ಮಾಡ್ತಾ ಇದ್ದೀವಿ. ಈ ಅತಿ ವೇಗ ಅತಿ ಅತಿ ಪರಿಸರದ ಮೇಲೆ ತುಂಬಾ ಆಘಾತ ಉಂಟಾಗಿದೆ. ಇದನ್ನ ನಾವು ಅರಿವು ಮೂಡಿಸಬೇಕು ಅಂತಂದ್ರೆ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಹಾಗೂ ಪರಿಸರಾಕ್ಷತ ಗುಂಪುಗಳಲ್ಲಿ ನಾವು ಈ ಪರಿಸರ ಸಂರಕ್ಷಣೆಯ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಪ್ರತಿ ವರ್ಷ ನಾವು ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಆದ್ರೆ ಈ ಆಚರಣೆ, ಈ ದಿನಾಚರಣೆ ಕೇವಲ ಜೂನ್ 5ನೇ ತಾರೀಕು ಮಾತ್ರ ಆಗ್ಬಾರ್ದು. ನಾವು ಪ್ರತಿದಿನ ಪರಿಸರ ದಿನಾಚರಣೆ ನಾವು ಆಚರಣೆ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ಈಗ ಟೈಮು ಕಳೆದೋಗಿದೆ. ಆಗಲೇ ನಾವು ಪರಿಸರಕ್ಕೆ ಆಘಾತ ಉಂಟು ಮಾಡಿಬಿಟ್ಟಿದ್ದೀವಿ. ಪರಿಸರ ಮಾಲಿನ್ಯವನ್ನ ಅತಿ ವೇಗವಾಗಿ ಮಾಡಿ ಈ ಪರಿಸರ ಮಾಲಿನ್ಯನ ತಡೆಗಟ್ಟಲಿಕ್ಕೆ ಆಗದೇ ಇರುವಂತಹ ಒಂದು ಸ್ಥಿತಿನಲ್ಲಿ ಬಂದ್ಬಿಟ್ಟಿದ್ದೀವಿ. ಈಗಾಗಲೇ ನಾವು ತುಂಬಾ ಅತಿ ಹೆಚ್ಚು ಮಾಲಿನ್ಯ ಉಂಟು ಮಾಡಿರೋದ್ರಿಂದ ಈಗ ನಮ್ಗೆ there is no time. ಈಗಾಗಿರುವಂತಹ ಮಾಲಿನ್ಯವನ್ನ ಕಡಿಮೆ ಮಾಡ್ಕೊಬೇಕು. ಈಗಾಗಿರುವಂತಹ ಮಾಲಿನ್ಯದ ಪ್ರಮಾಣವನ್ನ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ರೆಸ್ಟೋರೇಷನ್ ಮಾಡ್ಬೇಕು ಅಂತಂದ್ರೆ ನಾವು ನಮ್ಮ ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಬೇಕು. ಮತ್ತೆ ಕೆಲವು ನಮ್ಮ ದಿನಚರಿಯ ಒಂದು ಪರಿಸರದ ಸಂರಕ್ಷಣೆ ಬಗ್ಗೆ ದಿನಚರಿಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕಾಗತ್ತೆ.
ಈ ಹವಾಮಾನ ಬದಲಾವಣೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯಲ್ಲಿ ನಾವು ಫೈಟ್ ಮಾಡಬೇಕಾಗಿದೆ. ಆದ್ದರಿಂದ ನಾವೆಲ್ಲರೂ ಈಗ ಇಲ್ಲಿ ಸೇರಿದೀವಿ. ಒಳ್ಳೆ ರೀತಿಯಲ್ಲಿ ಗವರ್ಮೆಂಟ್ ಅಧಿಕಾರಿಗಳು ಆಲ್ಸೋ
ಲೀಗಲ್ ಎಲ್ಲ ಮಟ್ಟದಲ್ಲಿ ಮುಂಚೆ ನಮಗೂ ಈ ಭೂಮಿ ಒಂದು ತಾಯಿ ಮಾದರಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದು ನಾವು ಅವ್ರನ್ನೆಲ್ಲ ಹಾಳು ಮಾಡಿ ಮಾಡಿ ಈಗ ಮಗು ಲೆವೆಲ್ಗೆ ನಾವು ತಂದಿದ್ದೀವಿ. ಆದ್ದರಿಂದ ನಾವೆಲ್ಲ ಸೇರ್ಕೊಂಡು ಈ ಮಗುವನ್ನೇ ನಾವು ಸಂರಕ್ಷಣೆ ಮಾಡಬೇಕಾಗಿದ್ದ ಪರಿಸ್ಥಿತಿ ಇವತ್ತು ಬಂದಿದೆ.
ಒಟ್ಟಾರೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮ ಅತ್ಯಂತ ವೈಶಿಷ್ಟ್ಯವಾಗಿತ್ತು. ಅದರಲ್ಲೂ ವಿದ್ಯಾರ್ಥಿಗಳು ಯುವ ಜನರ ಆಸಕ್ತಿಯ ವೇದಿಕೆಯಾಗಿದ್ದು ವಿಶೇಷ. ರಾಯಚೂರಿನಲ್ಲೂ ವಿಶ್ವ ಪರಿಸರ ದಿನಾಚರಣೆಯ ಭಾಗವಾಗಿ ಸಸಿ ನೆಡುವ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ರಾಯಚೂರಿನ ಕೃಷಿ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಅರಣ್ಯ ಇಲಾಖೆ, ಕೃಷಿ ಇಲಾಖೆ ಮತ್ತು ಗ್ರೀನ್ ರಾಯಚೂರು ಸಂಸ್ಥೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಅವರು ಸಸಿ ನೆಟ್ಟು ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಕೃಷಿ ತಂತ್ರಜ್ಞಾನ ಸಂಸ್ಥೆಯ ಅಧ್ಯಕ್ಷ RA Patil, doctor CV Patil, doctor BV Patil, doctor M Bhimanna ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನ IIT ವತಿಯಿಂದ ಮತ್ತು ಕೃಷಿ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಗ್ರೀನ್ ರಾಯಚೂರು ಇವರ ವತಿಯಿಂದ ಈ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ನಾವು ಆಚರಿಸ್ತಿದ್ದೀವಿ. ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನಂತಂದ್ರೆ, 1972ರಲ್ಲಿ ಯುನೈಟೆಡ್ ನೇಷನ್ಸು ನಮ್ಮ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. 1973ರಲ್ಲಿ ಪ್ರಪ್ರಥಮವಾಗಿ ಒಂದೇ ಭೂಮಿ ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಪ್ರಾರಂಭ ಮಾಡ್ತಾರೆ. ಸೊ ಇವತ್ತಿನ ದಿವಸ ಈ ಒಂದು ಪರಿಸರ ದಿನಾಚರಣೆಯನ್ನ ಮಾಡಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ, ಈಗಾಗಲೇ ಜಾಗತಿಕ ತಾಪಮಾನದಲ್ಲಿ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷನೂ 0.5 ಡಿಗ್ರಿ ಟೆಂಪರೇಚರ್ ಕೂಡ ಜಾಸ್ತಿ ಆಗ್ತಾ ಇದೆ. ಇದನ್ನ ಹತೋಟಿ ಮಾಡಬೇಕು ಅಂತಂದ್ರೆ ನಾವೆಲ್ಲರೂ ಪ್ರಜ್ಞಾವಂತರು ಇವತ್ತು ಮರಗಳನ್ನು ನೆಡುವುದರ ಮುಖಾಂತರ, ಹಸಿರು ಕ್ರಾಂತಿಯನ್ನ ನಿರ್ವಹಿಸಿರುವ ಮುಖಾಂತರ ಮತ್ತು ನಮ್ಮ ಹೊಲದ ಸುತ್ತಮುತ್ತ ಮರಗಳನ್ನು ನೆಡುವುದರ ಮುಖಾಂತರ, ಇಂತಹ ಸಂಘ ಸಂಸ್ಥೆಗಳ ಮುಖಾಂತರ ಜನರಲ್ಲಿ ಒಂದು ಅರಿವನ್ನು ಮೂಡಿಸುವುದರ ಮುಖಾಂತರ ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ಈ ಭೂಮಿಯನ್ನು ರಕ್ಷಣೆ ಮಾಡಬೇಕು, ಬಯೋಡೈವರ್ಸಿಟಿಯನ್ನು ರಕ್ಷಣೆ ಮಾಡಬೇಕು ಮತ್ತು ಮುಂಬರುವ ಪೀಳಿಗೆಗೆ ನಾವು ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನು ಒದಗಿಸ್ತಕ್ಕಂಥ ಒಂದು ಅರಿವನ್ನು ಪ್ರತಿಯೊಬ್ಬರಲ್ಲಿ ಮೂಡಿಸುವ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಸೊ ಇದು ನಮ್ಮಲ್ಲೇ ಅಷ್ಟೇ ಅಲ್ಲ, ಭಾರತದಾದ್ಯಂತ ಅಷ್ಟೇ ಅಲ್ಲ, ಇಡೀ ವಿಶ್ವಾದ್ಯಂತ 144 ಕಂಟ್ರಿಗಳು ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾವೆ. ಸೊ ಇದನ್ನ ಪ್ರತಿ ವರ್ಷನೂ ಕೂಡ ಕೇವಲ ನಾವು ಜೂನ್ 5ರಂದು ಮಾತ್ರ ಪರಿಸರ ದಿನಾಚರಣೆಯನ್ನ ಮಾಡುವುದರ ಬದಲು ಪ್ರತಿ ದಿನನೂ, ಅಂದ್ರೆ ಮಳೆ ಬಂದಾಗ ನಾವು ಪ್ರತಿಯೊಬ್ಬರು ಇವತ್ತು ಪಣ ತೊಡ್ತಕ್ಕಂಥದ್ದು ಏನು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ 5-5 ಮರಗಳನ್ನ ನೆಡುವ ಒಂದು ಪ್ರತಿಜ್ಞೆಯನ್ನು ನಾವು ಹೊಂದಿದರೆ ನಾವು ಮುಂಬರುವ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನ, ಈಗಾಗಲೇ ನ್ಯಾಷನಲ್ ಫಾರೆಸ್ಟ್ ಕಮಿಷನ್ ಪ್ರಕಾರ 33% ನಾವು ಅರಣ್ಯ ಪ್ರದೇಶವನ್ನ ಕಾಪಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಕೇವಲ ಇವಾಗ 16% ಇದೆ. ಮರಗಳನ್ನ ನೆಡಬೇಕು, ಪರಿಸರವನ್ನ ಕಾಪಾಡ್ಕೊಳ್ಬೇಕು, ಮಕ್ಕಳಲ್ಲಿ ಅರಿವನ್ನು ಮೂಡಿಸಬೇಕು. ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ, ಸಾರ್ವಜನಿಕರಲ್ಲಿ ಈ ಮರ ನೆಡುವ ಕಾರ್ಯಕ್ರಮವನ್ನು ಅರಿವನ್ನು ಮೂಡಿಸಿದಾಗ ಮಾತ್ರ ಮುಂಬರುವ ಪೀಳಿಗೆ ಉತ್ತಮವಾದ ಪರಿಸರವನ್ನು ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ.
ಇವತ್ತು ನಾವು ನಮ್ಮ ಒಂದು ಕೃಷಿ ತಂತ್ರಜ್ಞರ ಸಂಸ್ಥೆ ರಾಯಚೂರಿನಲ್ಲಿ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದು ಭಾಳ ಸೊಗಸಾಗಿ ಏನಂತಂದ್ರೆ ಮೂಡಿ ಬಂತು. ಆಮೇಲೆ ರಾಯಚೂರಿಗೆ ಒಂದು ಹೇಳ್ಬೇಕಂದ್ರೆ ಭಾಳಷ್ಟು ಇನ್ನೂ ನಾವು ಈ ಗಿಡಗಳನ್ನು ನೆಡಬೇಕಾಗಿದೆ. ಸಾಲು ಮರ ತಿಮ್ಮಕ್ಕ ಅಂತೇಳಿ ತಮಗೆಲ್ಲರಿಗೂ ಗೊತ್ತಿದೆ. ಆ ಥರ ಸಾಲು ಮರ ತಿಮ್ಮಕ್ಕರು ಎಲ್ಲ ಒಂದು ಜಿಲ್ಲೆಗೂ ಒಬ್ಬೊಬ್ಬರು ಬೇಕಂತ ನಮ್ಗೆ ಅನಿಸುತ್ತೆ. ಅದೇ ಒಂದು ಇವತ್ತು ನಾವು ನೋಡಿದಾಗ ರಾಯಚೂರಿನಲ್ಲಿ ಈರಣ್ಣ ಕೂಸಿ ಅಂತೇಳಿ ಕೇಳಿದ್ವಿ ನಾವು. ಭಾಳಷ್ಟು ಏನಂದರೆ ಗಿಡಗಳನ್ನು ನೆಟ್ಟಿದ್ದಾರೆ. ಅವರು ಸ್ವಂತ ಖರ್ಚಿನಲ್ಲಿ ಒಂದು ದಿವಸ ಏನಂತಂದರೆ ಸುಮಾರು ಒಂದು 10,000 ಗಿಡಗಳನ್ನು ನೆಟ್ಟಿದ್ದಾರೆ. ಆದರೆ ಅವರ ಒಂದು ಏನಂದ್ರೆ ಅನಿಸಿಕೆ ಅಂದರೆ ಗಿಡಗಳನ್ನು ನೆಡ್ತೀವಿ, ಮುಂದೆ ಒಂದು ಅದನ್ನು ಕಾಪಾಡೋ ಒಂದು ವ್ಯವಸ್ಥೆ ಬಹಳಷ್ಟು ಕಡಿಮೆ ಆಗಿದೆ. ಅವರೇ ಒಬ್ಬರನ್ನೇ ಏನು ಕಾಪಾಡೋಕ್ಕಲ್ಲ, ಇದು ಎಲ್ಲರೂ ಒಂದು ಜವಾಬ್ದಾರಿ. ಯಾರ ತಮ್ಮ ಮನೆಯಲ್ಲಿ ತಂದೆ ಇರ್ಬೋದು, ತಾಯಿ ಇರ್ಬೋದು, ಮಕ್ಕಳೇ ಇರ್ಬೋದು, ಅಜ್ಜ ಇರ್ಬೋದು, ಎಲ್ಲರ ಒಂದು ಇದನ್ನು ಸಾರ್ವಜನಿಕವಾಗಿ ಒಂದು ಹಮ್ಮಿಕೊಂಡ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಭಾಳಷ್ಟು ಪರಿಸರವನ್ನು ಕಾಪಾಡ್ಬೋದು, ಹಸಿರು ಕಾಪಾಡೋದು. ಹಸಿರಿದ್ದರೆ ಮಾತ್ರ ಉಸಿರು ಅಂತ ಕೇಳಿರಿ ನೀವು. ಅದೇ ಥರ ಹಸಿರು ಉಸಿರಿ ಸಲುವಾಗಿ ನಾವು ಸಾಕಷ್ಟು ಇವತ್ತು ದಿವಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕಾದ ಈ ದಿಸೆಯಲ್ಲಿ ಎಲ್ಲರೂ ತಾವು ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಭವಿಷ್ಯವನ್ನು, ಇವತ್ತು ದಿವಸ ವೇದವಾಕ್ಯ ಇದೆಯಲ್ಲ, ನಮ್ಮ ಭೂಮಿ ಮುಂದೆ ನಮ್ಮ ಭವಿಷ್ಯ ಅಂತೇಳಿ ಆ ವೇದವಾಕ್ಯವನ್ನು ಎಲ್ಲರನ್ನೂ ಪಠಿಸುತ್ತಾ ನಾವು ಈ ವಿಶ್ವ ದಿನಾಚರಣೆಯನ್ನು ಆಚರಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಕೇಳ್ಕೊ.
1972ರಲ್ಲಿ ನಮ್ಮ UN general ಅಸೆಂಬ್ಲಿಯಲ್ಲಿ ಈ ಒಂದು ಡಿಸಿಷನ್ನ ನಾವು ಜೂನ್ 5ರಂದೇ ತಗೊಂಡಿದ್ದು. ಅಂದ್ರೆ ಅವತ್ತಿನ ದಿನನೇ 1972 ಅಂದ್ರೆ 52 ಇಯರ್ಸ್ ಬ್ಯಾಕೇನೆ ನಮ್ಮ ಎನ್ವೈರನ್ಮೆಂಟ್ ಬಗ್ಗೆ, ನಮ್ಮ ಪರಿಸರನ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಒತ್ತನ್ನ ಕೊಟ್ಟು, ಅದೇ ಇಡೀ ವಿಶ್ವದಲ್ಲೇ ಅಂದ್ರೆ 50 ವರ್ಷದ ಹಿಂದೆನೆ ಜನಸಂಖ್ಯೆನೂ ಕಡಿಮೆ ಇತ್ತು, ಎಲ್ಲಾನು ಕಡಿಮೆ ಇದ್ದಾಗ್ಲೇನೆ ಪರಿಸರದ ಬಗ್ಗೆ ಅಷ್ಟೊಂದು ಯೋಚನೆ ಇತ್ತು. ಬಟ್ ಇವತ್ತು ನಮ್ಮ ಜನಸಂಖ್ಯೆ ಅದ್ರ 3 ಪಟ್ಟು ಹೆಚ್ಚಾಗ್ಬಿಟ್ಟಿದೆ. ನಾವ್ ಇನ್ನೆಷ್ಟು ಕಾಳಜಿ ವಹಿಸ್ಬೇಕು ಅಂತ ಸರ್ ಹೇಳ್ದಂಗೆ ಒಬ್ಬೊಬ್ರು ಒಂದೊಂದ್ ಗಿಡ ನೆಟ್ಟು ಇದ್ ಮಾಡಿದ್ರು ನಮ್ಮ ಎನ್ವೈರನ್ಮೆಂಟ್ ತುಂಬಾ ಚೆನ್ನಾಗಾಗತ್ತೆ ಅಂತ. ಇವತ್ತು ಏನಂದ್ರೆ ಎಲ್ಲರಿಗಿನ್ನ ಹೆಚ್ಚಿನ ಹೊಣೆ ಕೃಷಿ ವಿಶ್ವವಿದ್ಯಾಲಯ ಮತ್ತೆ ಕೃಷಿ ಇಲಾಖೆ, ಅರಣ್ಯ ಇಲಾಖೆ, ಹಾರ್ಟಿಕಲ್ಚರ್ ಎಲ್ಲ ಡಿಪಾರ್ಟ್ಮೆಂಟ್ದ ಜವಾಬ್ದಾರಿ ಇದು. ಗಿಡ ನೆಟ್ಟು ಆ ಒಂದು ದಿನ ಮಾತ್ರ ನಾವು ನೆನ್ಸಿ ಹೋಗ್ಬಿಡೋದು ಅಂತ.
ಪ್ರತಿಯೊಬ್ರು ಅವ್ರು ಹೇಳ್ದಾಗೆ ಒಂದು ಗಿಡನ ನಾವೊಬ್ರು ಜವಾಬ್ದಾರಿ ತಗೊಂಡು ಬೆಳೆಸ್ಬೇಕು ಅಂತ. ಖಂಡಿತ ಅದು ಸತ್ಯವಾದ ಮಾತು. ಅವ್ರು ಹೇಳ್ದಂಗೆ ಆಕ್ಸಿಜನ್ಗೆನೆ ಸಿಲಿಂಡರ್ ಇಟ್ಕೊಂಡು ಆಕ್ಸಿಜನ್ ತಗೊಂಡ್ರು ಎಲ್ರು ಕೋವಿಡ್ ಅಲ್ಲಿ. ಅಂದ್ರೆ ಒಂದ್ ಒಳ್ಳೆ ನಮ್ಗೆ ಆಮ್ಲಜನಕನೂ ಸಿಗ್ತಾ ಇಲ್ಲ ಅನ್ನೋದು ಒಂದು. ಎನ್ವೈರ್ನಮೆಂಟ್ ಪಲ್ಯೂಟ್ ಆಯ್ತು ಅಂದ್ರೆ ಮನುಷ್ಯನೇ ಇರೋದಿಲ್ಲ. ಅದಿದ್ರೆ ನಾವಿರ್ತೀವಿ. ಅದು ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ.
ನಾವು ರೈತರಲ್ಲಿ ಅರಿವು ಮೂಡಿಸೋದು, ತಿಳುವಳಿಕೆ ತರೋದು, ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಹೆಚ್ಚು ಹೆಚ್ಚು ಗೊಬ್ಬರ, ಕೆಮಿಕಲ್ಸು, ಫರ್ಟಿಲೈಸರ್ ಉಪಯೋಗ ಮಾಡಿದರೆ ಎಷ್ಟು ಅನಾಹುತ ಆಗುತ್ತೆ, ಎಷ್ಟು ಭೂಮಿ ಕೆಡುತ್ತೆ, ನೀರು ಕೆಡುತ್ತದೆ, ಎಷ್ಟು ಗಾಳಿ ಕಲ್ಮಶ ಆಗುತ್ತೆ, ಇವೆಲ್ಲವೂ ನಾವು ತಿಳುವಳಿಕೆ ಕೊಡೋದಕ್ಕೆ ರೈತರಲ್ಲಿ ಜಾಗೃತಿ ಮಾಡಿ, ಸೊಸೈಟಿಲಿ ಜಾಗೃತಿ, ಸ್ಕೂಲ್ನಲ್ಲಿ ಕೂಡ ಹೋಗಿ ಇದನ್ನೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಇದೆ. ಯಾಕಂದ್ರೆ ಮಕ್ಕಳು ಸಣ್ಣ ವಯಸ್ಸಿನಲ್ಲೇ ಮಕ್ಕಳಲ್ಲಿ ಬಂತು ಪರಿಸರ ಬಗ್ಗೆ, ಗಿಡ ಗಂಟೆಗಳ ಬಗ್ಗೆ ನಾವು ಸಂರಕ್ಷಣೆ ಮಾಡಿದರೆ ಮುಂದಿನ ಪೀಳಿಗೆ ಸೇಫ್ ಆಗಿರ್ತದೆ, ನಾವು ಒಳ್ಳೆ ಜೀವನ ನಡೆಸ್ಬೋದು. ಈಗ ನಮ್ಮ ಮುಂದಿನ ಪೀಳಿಗೆ ಹೇಗಿರುತ್ತೆ ಎಂಬುದು ಒಂದು ಕಷ್ಟ ಆಗುತ್ತೆ, ಒಂದು ಯೋಚನೆ ಮಾಡಿ ಭೀಕರ ಅನಿಸುತ್ತೆ. ಮೊನ್ನೆ ದೆಹಲಿಯಲ್ಲಿ ಕೂಡ 53 ಡಿಗ್ರಿ ಟೆಂಪ್ರೇಚರ್ ಆಗಿ ಅನಾಹುತಕಾರಿ. ಮತ್ತು 2 ವರ್ಷದಿಂದ ನೋಡಿದ್ವಿ ಎಷ್ಟು ವಿಕೃತ ವೈರಸ್ ರೋಗ ಬಂತು, ಅದು ಯಾಕೆ ಬಂತು, ಏನು ಬಂತು, ಇವೆಲ್ಲ ಪರಿಸರ ವಿರುದ್ಧನೇ ಬಂತು. ಇದೆಲ್ಲ ನಾವೆಲ್ಲ ಪರಿಸರ ವಿರುದ್ಧ ಹೋಗಿ ಇಷ್ಟೆಲ್ಲ ಅನಾಹುತ ಮಾಡ್ತಾ ಇದ್ದೀವಿ. ಪರಿಸರನ ಹೇಗೆ ಸಂರಕ್ಷಣೆ ಮಾಡೋದು, ನಮ್ಮ ನೆಲ, ನೀರು, ಗಾಳಿ, ಗಿಡ ಗಂಟೆ ಇವು ಸಂರಕ್ಷಣೆ ಆದರೆ ನಾವೆಲ್ಲರೂ ಉಳ್ಯಕ್ಕೆ ಸಾಧ್ಯ. ನಾವು ವೇದ ಪುರಾಣದಲ್ಲಿ ಕೂಡ ಎಲ್ಲವೂ ಇವಕ್ಕೆಲ್ಲ ದೇವಿ ಸಮಾನ, ದೇವರ ಸಮಾನ, ತಾಯಿ ಸಮಾನ, ಪರಿಸರ ತಾಯಿ ಸಮಾನ, ಗಾಳಿ, ಸಮುದ್ರ, ನದಿಗಳು ಎಲ್ಲದಕ್ಕೂ ದೇವಿಗಳ ಸಮಾನ ಹೆಸರು ಕೊಟ್ಟಿದ್ದಾರೆ. ಅವ್ರನ್ನ ಪೂಜೆ ಮಾಡಬೇಕು, ಅವ್ರನ್ನ ಸಂರಕ್ಷಣೆ ಮಾಡಬೇಕು.
ನಿಮ್ಮಲ್ಲಿ ಒಂದು ಮನವಿ ಅಂತಂದ್ರೆ, ನೀವು ಡೈರೆಕ್ಟ್ ಫಾರ್ಮರ್ಸಿಗೆ ಕನೆಕ್ಟ್ ಆಗಿರೋದ್ರಿಂದ ನೀವು ನಿಮ್ಮೂರಲ್ಲೇ ಎಲ್ಲರೂ ಫಾರ್ಮರ್ಸ್ ತಗೊಂಡು ಪೆಸ್ಟಿಸೈಡ್ಸು ಗೊಬ್ಬರ ಹಾಕಿದ್ರೆ, ಸಪೋಸ್ 1 ಗ್ರಾಮಿಗೆ ಅದು ಕ್ಯೂರ್ ಆಗುವಂಥದ್ದು ಇದ್ದಿದ್ದರೆ, ಅಂದ್ರೆ ಡಿಸೀಸ್ ಹೋಗುವಂತಿದ್ದರೆ 10 ಗ್ರಾಮ್ ಕೊಟ್ಟು ನೀವು ಜಾಸ್ತಿ ಲಾಭ ಮಾಡ್ಕೋಬಹುದು, ಹೌದಾ? ಆದರೆ ನೀವು 1 ಗ್ರಾಮ್ ಕೊಟ್ಟರೆ ನಿಮ್ಗೆ ಸ್ವಲ್ಪ ಪ್ರಾಫಿಟಲ್ಲಿ ಕಡಿಮೆ ಆಗ್ಬೋದು. But in the future, in the long run ಏನಾಗಿದೆ, ನಿಮ್ಮದು ಊರಿಂದು ಅಥವಾ ನಿಮ್ಮ ಫಾರ್ಮರ್ಸದ್ದು ಸಾಯಿಲ್ ಫರ್ಟಿಲಿಟಿ ಆಗಿರಬಹುದು, ಅಥವಾ ಎಕ್ಸಸ್ ಗೊಬ್ಬರ ಅಥವಾ ಪೆಸ್ಟಿಸೈಡ್ ಯೂಸ್ ಮಾಡೋದ್ರಿಂದ ಆಗುವ ದುಷ್ಪರಿಣಾಮಗಳು ಅಂದರೆ ಅದೇ ಮನುಷ್ಯನ ಆರೋಗ್ಯದ ಮೇಲೆ. ರೈಟ್ ಅಮೌಂಟ್ ಆಫ್ ಗೊಬ್ಬರ, ಪೆಸ್ಟಿಸೈಡ್ಸ್ ಅಷ್ಟೇ ಅವರಿಗೆ ಅಗತ್ಯಕ್ಕೆ ತಕ್ಕಂತೆ ಹೇಳಿಕೊಡಿ. ಅದರಿಂದ ಈ ನಮ್ಮ ರಾಯಚೂರು ಜಿಲ್ಲೆ ಮುಂದೆ ಯಾವುದೇ ಅನಾರೋಗ್ಯ ಅಥವಾ ಏನೂ ಆಗ್ಲಾರ್ದಂಗೆ ತಡೆಗಟ್ಟಬಹುದು.
ಗಿಡ ಮರಗಳು ಕಡಿಮೆ ಆಗ್ತದವೆ, ವಾತಾವರಣದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತದೆ ಮತ್ತು ಮಳೆ ಕಡಿಮೆ ಆಗ್ತದೆ, ಏರುಪೇರು ಆಗ್ತದೆ ಮತ್ತು ನೀರಿನ ಕಲುಷಿತ ಮತ್ತು ಅದೇ water pollution, air pollution, sound pollution ಇವೆಲ್ಲ ಜಾಸ್ತಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರಪ್ಪ ನಮ್ಮ ಜನಸಂಖ್ಯೆ. ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ನಮ್ಮ ಬೇಡಿಕೆಗಳು ಜಾಸ್ತಿ ಆಗ್ತವೆ. ಬೇಡಿಕೆಗಳು ಜಾಸ್ತಿ ಆದಂಗೆ ನಾವು ಇರ್ತಕ್ಕಂಥ ಗಿಡ ಮರಗಳನ್ನು ಕಡಿದು ಬೇರೆ ಬೇರೆ ಇದಕ್ಕೆ ಉಪಯೋಗ ಮಾಡೋದ್ರಿಂದ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಹೆಚ್ಚಿನ ಒಂದು ಗಿಡ ಮರಗಳನ್ನು ನೆಡಬೇಕು. ಅದಕ್ಕೆ ನಮ್ಗೆ ಕೊಡ್ತಕ್ಕಂಥ ಗಿಡ ಅದರ ಫಲ ಭಾಳಷ್ಟು ಉಪಯೋಗ ಇದೆ.
ಇತ್ತೀಚೆಗೆ ಕೃಷಿಯು ಕಾರ್ಮಿಕರ ಕೊರತೆ, ಇಳುವರಿ ಸಮಸ್ಯೆ ಹಾಗೂ ಬೆಲೆ ಕುಸಿತದಿಂದ ತತ್ತರಿಸಿರುವ ರೈತರಿಗೆ ರೇಷ್ಮೆ ಕೃಷಿ ವರದಾನವಾಗಿದೆ. ಆಧುನಿಕ ವಿಧಾನ ಅನುಸರಿಸಿ ಹೆಚ್ಚಿನ ಪ್ರಮಾಣದಲ್ಲಿ ರೇಷ್ಮೆ ಬೆಳೆಯಲು ರೈತರು ಮುಂದಾಗಬೇಕಿದೆ. ಮುಖ್ಯವಾಗಿ ರೇಷ್ಮೆ ಕೃಷಿಯ ಹೊಸ ಹೊಸ ಬೇಸಾಯ ಕ್ರಮಗಳನ್ನು ಬೆಳೆಗಾರರು ಅನುಸರಿಸಬೇಕು ಎನ್ನುತ್ತಾರೆ ರೇಷ್ಮೆ ಇಲಾಖೆಯ ಕೋಲಾರ ಜಿಲ್ಲಾ ಉಪನಿರ್ದೇಶಕ ಎಸ್ಎನ್ ಶ್ರೀನಿವಾಸ್ ಅವರು.
ನಮ್ಮಲ್ಲಿ ಸುಮಾರು 19 ಹೆಕ್ಟರ್ ಪ್ರದೇಶದಲ್ಲಿ ರೇಷ್ಮೆ ಇದೆ. 19ರಿಂದ ಒಂದು 19,500 ಅಷ್ಟು ರೇಷ್ಮೆ ಬೆಳೆಗಾರರು ರೇಷ್ಮೆ ಕೃಷಿಯಲ್ಲಿ ತೊಡಗಿದ್ದಾರೆ. ಇತ್ತೀಚೆಗೆ ತಾವೆಲ್ಲರೂ ಗೊತ್ತಿದೆ, ತುಂಬ ಟೆಂಪ್ರೇಚರ್ ಉಷ್ಣಾಂಶ ಜಾಸ್ತಿಯಾಗಿ ಅನೇಕ ರೇಷ್ಮೆ ಬೆಳೆಗಳಲ್ಲಿ ಕೂಡ ತೊಂದರೆ ಆಯಿತು. ಹಾಗಾಗಿ ನಮ್ಮ ಉತ್ಪಾದನೆ ಕೂಡ ಕಡಿಮೆ ಆಗಿತ್ತು. ಈಗ ಉತ್ಪಾದನೆಯೂ ಕೂಡ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಉತ್ಪಾದನೆ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರೇಟು ಧಾರಣೆ ಸಿಕ್ಕಿಲ್ಲ, ನಮಗೆ ರೇಟ್ ಕಡಿಮೆ ಆಯಿತು ಅನ್ನೋದ್ರ ಬದಲು ಉತ್ಪಾದಕತೆಯನ್ನು ಜಾಸ್ತಿ ಮಾಡೋದು, ಅಂದರೆ 100 ಮಟ್ಟಿಗೆ ಬೆಳೀತಕ್ಕಂಥ ರೈತರು ಗೂಡಿನ ಇಳುವರಿಯನ್ನು ಜಾಸ್ತಿ ಮಾಡ್ಕೊಂಡ್ರೆ ನಿಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಜೊತೆಗೆ ಉತ್ಪಾದಕತೆ ಅಂತ ಹೇಳಿದರೆ ಪ್ರತಿ ಎಕರೆಯಲ್ಲಿ ತಾವು ಎಷ್ಟು ಗೂಡು ಬೆಳಿತೀವಿ ಅನ್ನೋದು ಮುಖ್ಯ. ಹಾಗಾಗಿ ಪ್ರತಿ ಎಕರೆಗೆ ಕನಿಷ್ಠ 200 kg ಗೂಡನ್ನು ಬೆಳೆಯೋ ಥರ ಆದರೆ ಮಾತ್ರ ತಮಗೂ ಕೂಡ ಅನುಕೂಲ ಆಗುತ್ತೆ. ಅಂದರೆ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕ್ರಮ ವಹಿಸಬೇಕು, ಅದನ್ನು ಮಾಡಲಿಕ್ಕೆ ಮುಂದಾಗಬೇಕು. ಆಮೇಲೆ ಈಗೆಲ್ಲರೂ ಕೂಡ ಅನೇಕ ರೇಷ್ಮೆ ಬೆಳೆಗಾರರು ದ್ವಿತಳಿ ಮತ್ತು ಮಿಶ್ರತಳಿ ಅಂತ ಎರಡು ತಳಿಗಳಿದೆ. ದ್ವಿತಳಿಯನ್ನು ರೇಷ್ಮೆ ಅನೇಕ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅನೇಕರು ದ್ವಿತಳಿ ರೇಷ್ಮೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬಂಗಾರಪೇಟೆ, ಮಾಲೂರು ಮತ್ತು ಕೋಲಾರ ತಾಲೂಕುಗಳಲ್ಲಿ, ಮುಳಬಾಗಿಲು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ದ್ವಿತಳಿ ರೇಷ್ಮೆ ಕೃಷಿಯನ್ನು ಮಾಡಿದ್ರೆ ನಿಮಗೆ ಧಾರಣೆ ಯಾವಾಗಲೂ ಕೂಡ ಮಿಶ್ರತಳಿಗಿಂತ ಒಂದು 100 ರೂಪಾಯಿ ರೇಟನ್ನು 1 kgಗೆ 100 ರೂಪಾಯಿ ಹೆಚ್ಚಿಗೆ ಧಾರಣೆ ಸಿಗುತ್ತೆ. ಅದರಿಂದ ಅನೇಕರು ಈಗಾಗಲೇ ಮಾಡಿ ಯಶಸ್ವಿಯಾಗಿದ್ದಾರೆ, ಯಶಸ್ವಿಯಾಗಿ ಒಳ್ಳೆ ಇಳುವರಿಯನ್ನು ಪಡೆದಿದ್ದಾರೆ. ಅದು ಮುಂದಕ್ಕೆ ಹೋಗಿ ಬಿತ್ತನೆ ಗೂಡುಗಳನ್ನು ಕೂಡ ಈ ಒಂದು ಬಿತ್ತನೆ ಕೋಟೆಗಳಿಗೆ ಬಿತ್ತನೆ ಗೂಡುಗಳನ್ನು ಕೂಡ ಬೆಳೆದು ಕೊಡ್ತಕ್ಕಂಥ ರೈತರು ಬಂದಿದ್ದಾರೆ. ಅವರು ಕೂಡ ಬೆಳೆಗಳನ್ನು ಮಾಡ್ತಾ ಇದ್ದಾರೆ. ಕೆಲವೊಂದು ಸಾರಿ ತೊಂದರೆ ಆಗಿರ್ಬೋದು, ತೊಂದರೆ ಆದಾಗ ನಮ್ಮ ಗಮನಕ್ಕೆ ತಂದರೆ ಅದನ್ನು ನಾವು ಸರಿಪಡಿಸಲಿಕ್ಕೆ ಅಥವಾ ತಮಗೆ ತಾಂತ್ರಿಕ ಸಲಹೆಗಳನ್ನು ಕೊಟ್ಟು ಆ ಬೆಳೆ ಹೋಗ್ತಕ್ಕಂಥದ್ದಕ್ಕೆ ನಮಗೇನು ಪರಿಹಾರ ಬೇಕೋ ಅವುಗಳನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ನಮ್ಮೆಲ್ಲ ತಾಂತ್ರಿಕ ಸಿಬ್ಬಂದಿಯವರು ಕೂಡ ಇರ್ತಾರೆ. ನಮ್ಮ ಗಮನಕ್ಕೆ ತಂದರೆ ಅದರ ಕೂಡಲೇ ನಾವು ಕ್ರಮ ತಗೊಳ್ಳಿಕ್ಕೆ ಮುಂದೆ ಬರ್ತೀವಿ. ಜೊತೆಗೆ ಈಗ ಇತ್ತೀಚೆಗೆಲ್ಲ ನಮ್ಮ ಜಿಲ್ಲಾ ಪಂಚಾಯತ್ ಅಂತ ಕಡೆಯಿಂದ ಟೆಂಡರನ್ನು ಮಾಡಿ ಎಲ್ಲ ರೀತಿಯ ಸೋಂಕು ನಿವಾರಕಗಳನ್ನು ಖರೀದಿ ಮಾಡಿ ಎಲ್ಲ ತಾಲೂಕುಗಳಿಗೆ ತಾಂತ್ರಿಕ ಸೇವಾ ಕೇಂದ್ರಗಳಿಗೆ ಸರಬರಾಜು ಮಾಡಿದ್ವಿ. ಅದನ್ನು ತಾವೆಲ್ಲರೂ ಕೂಡ ದ್ವಿತಳಿ ರೇಷ್ಮೆ ಬೆಳೆಗಾರರಿಗೆ ಆದ್ಯತೆ ಮೇಲೆ ನಾವು ಕೊಡ್ತಾ ಇದ್ದೀವಿ. ದ್ವಿತಳಿ ರೇಷ್ಮೆ ರೈತರು ಪಡೆದು ತಮ್ಮ ಬೆಳೆಗಳನ್ನು ಸಂರಕ್ಷಿಸ್ಕೋಬೇಕು. ಅದು ಕೂಡ ತುಂಬ ಮುಖ್ಯ ಆಗಿರ್ತಕ್ಕಂಥದ್ದು. ಅದನ್ನು ಕೂಡ ತಾವೆಲ್ಲರೂ ಮಾಡ್ಕೋಬೋದು. ಈಗ ಭಾಳಷ್ಟು ಚೆನ್ನಾಗಿ ಆ ಬೆಳೆ ಬರ್ತಾ ಇರೋದ್ರಿಂದ, ಆ ತಳಿಗಳು ಚೆನ್ನಾಗಿರೋದ್ರಿಂದ ತಾವೆಲ್ಲರೂ ಕೂಡ ದ್ವಿತಳಿ ರೇಷ್ಮೆ ಗೂಡುಗಳನ್ನು ಬೆಳೆದು ಮಾರುಕಟ್ಟೆ ಮಾಡಬೇಕು. ತಾವು ಒಳ್ಳೆ ಧಾರಣೆಯನ್ನು ಕೂಡ ಪಡಿಬೋದು, ಒಳ್ಳೆ ಇಳುವರಿ ಕೂಡ ಬರ್ತಾ ಇದೆ. ಎಲ್ಲರೂ ಕೂಡ ಎಲ್ಲರಿಗೂ ಏನು ಸಾಮಾನ್ಯವಾಗಿ ದ್ವಿತಳಿ ಬೆಳೆ ಅಂತ ಹೇಳಿದ್ರೆ ಅಥವಾ CSR ಬೆಳೆ ಅಂತ ಹೇಳಿದ್ರೆ ಅಲ್ಲಿ ಧಾರಣೆ ಬರಲ್ಲ, ಇದು ಇಳುವರಿ ಬರಲ್ಲ, ತೊಂದರೆ ಆಗುತ್ತೆ ನಮಗೆ ಅಂತಾರೆ. ಆ ಥರದ್ದೇನೂ ಇಲ್ಲ. ಅನೇಕರು ಯಶಸ್ವಿಯಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅದನ್ನು ದ್ವಿತಳಿ ಬೆಳೀಲಿಕ್ಕೆ ಮುಂದೆ ಬರಬೇಕು. ಆ ಮುಂದೆ ಬಂದಾಗ ಮಾತ್ರ ತಾವು ಇದನ್ನು ಏನು ಆದಾಯನ ಹೆಚ್ಚಿಗೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಖುಷಿ ಸಮಾಚಾರ ಅಂತ ಹೇಳಿದ್ರೆ, ಸಂತೋಷವಾಗಿರ್ತಕ್ಕಂಥ ಸಮಾಚಾರ ಅಂತ ಹೇಳಿದ್ರೆ, ಏನು ಆಟೋಮೆಟಿಕ್ ರೀಲಿಂಗ್, ಏನು ಈ CSR ಗೂಡುಗಳನ್ನು ಅಥವಾ ದ್ವಿತಳಿ ಗೂಡುಗಳನ್ನು ರೀಲಿಂಗ್ ಮಾಡಲಿಕ್ಕೆ ಇರ್ತಕ್ಕಂಥ ಆಟೋಮೆಟಿಕ್ ರೀಲಿಂಗ್ ಮಿಷಿನ್ಗಳನ್ನು ಈಗಾಗಲೇ ಕೋಲಾರದಲ್ಲಿ ಒಂದು 2-3 ನಡೀತಾ ಇದೆ. ಇನ್ನೂ ಒಂದು 2-3 ಮಂಜೂರಾಗಿದೆ. ಅವು ಕೂಡ ಚಾಲ್ತಿಗೆ ಬಂದರೆ ತಮ್ಮ ಎಲ್ಲ ಗೂಡುಗಳು ಕೂಡ ವಿಲೇವಾರಿ ಆಗುತ್ತೆ, ತೊಂದರೆ ಏನಿಲ್ಲ. ಅನುಕೂಲ ಇಲ್ಲದೆ ಇರ್ತಕ್ಕಂಥ ರೈತರು ಮಿಶ್ರತಳಿ ಬೆಳಿಬೋದು. ಅದನ್ನು ಕೂಡ ಭಾಳ ಚೆನ್ನಾಗಿ ನೀವು ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಒಳ್ಳೆ ಗೂಡುಗಳು, ಗುಣಮಟ್ಟದ ಗೂಡುಗಳನ್ನು ಬೆಳೆದ್ರೆ ನಿಮ್ಗೆ ಯಾವಾಗಲೂ ಕೂಡ ಮಾರುಕಟ್ಟೆಯಲ್ಲಿ ಒಳ್ಳೆ ಧಾರಣೆ ಸಿಗುತ್ತೆ. ಮಿಶ್ರತಳಿನೂ ಅದೇ ಥರ ಗುಣಮಟ್ಟ ಬೆಳಿಬೇಕು. ದ್ವಿತಳಿ ಗೂಡುಗಳನ್ನು ಕೂಡ ಗುಣಮಟ್ಟದ ಗೂಡುಗಳಿಗೆ ಬೆಲೆ ಇದ್ದೇ ಇರುತ್ತೆ.
ರೇಷ್ಮೆ ಬೆಳೆಗಾರರು ನೂತನ ಕ್ರಮಗಳನ್ನು ಪಾಲಿಸಿಕೊಂಡು ರೇಷ್ಮೆ ಬೆಳೆಯುವ ಮೂಲಕ ಬೆಳೆಗಾರರು ಪ್ರತಿ ತಿಂಗಳು ನಿಗದಿತ ಆದಾಯ ಪಡೆದು ಅಭಿವೃದ್ಧಿ ಹೊಂದಬಹುದು ಎಂಬುದು ಉಪನಿರ್ದೇಶಕ ಎಸ್ಎನ್ ಶ್ರೀನಿವಾಸ್ ಅವರ ಅಭಿಮತ.
ಆಮೇಲೆ ನಮ್ಮಲ್ಲಿ ಸಾಕಷ್ಟು ಸರ್ಕಾರದ ಯೋಜನೆಗಳನ್ನು ನಾವು ರೇಷ್ಮೆ ಬೆಳೆಗಾರರಿಗೆ ಕೊಡ್ತಾ ಇದ್ದೀವಿ. ನಾವು ಚಾಕಿ ಮಾಡೋದ್ರಿಂದ ಹಿಡಿದು ನೀವು ಗೂಡು ಮಾರಾಟ ಮಾಡೋದ್ರ ತನಕ ನಾವು ಅನೇಕ ಯೋಜನೆಗಳನ್ನು ರೈತರಿಗಾಗಿ ನೀಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇದಾಗಿ ಹಿಪ್ಪನೇಳೆ ನಾಟಿ ಮಾಡಲಿಕ್ಕೆ ಉದ್ಯೋಗ ಖಾತ್ರಿ ಯೋಜನೆ ಇದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹಿಪ್ಪನೇಳೆ ನಾಟಿ ಮಾಡಲಿಕ್ಕೆ, ಆಮೇಲೆ ಅದ್ರ ಜೊತೆಗೆ ನರ್ಸರಿ ಮಾಡಲಿಕ್ಕೆ, ಆಮೇಲೆ ಮರಕಡ್ಡಿಯಲ್ಲಿ ಅಂದರೆ ಮರ ಪದ್ಧತಿಯಲ್ಲಿ ನಮ್ಮ ರೇಷ್ಮೆ ಕೃಷಿ ಏನಿದೆ, ಇವುಗಳನ್ನು ಮೂರು ಕಾರ್ಯಕ್ರಮಗಳನ್ನು ತಾವು ಮಾಡಿದ್ರೆ ತಮಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಿಮಗೆ ಕೂಲಿ ವೆಚ್ಚ ಸಿಗುತ್ತೆ, ಜೊತೆಗೆ ಸಾಮಗ್ರಿ ವೆಚ್ಚ ಕೂಡ ಸಿಗ್ತದೆ. ಇದ್ರ ಜೊತೆಗೆ ನಾವು ರೇಷ್ಮೆ ಹುಳು ಸಾಕುವ ಮನೆ ಕಟ್ಟಲಿಕ್ಕೆ ಸಹಾಯಧನವನ್ನು ಕೊಡ್ತೀವಿ. ಅದರಲ್ಲಿ 600 ಚದರಡಿ, 225 ಚದರಡಿಯಿಂದ ಕೊಡ್ತೀವಿ. 225 ಚದರಡಿ, 600 ಚದರಡಿ, 1000 ಚದರಡಿ ಇರ್ತಕ್ಕಂಥ ರೇಷ್ಮೆ ಹುಳು ಸಾಕುವ ಮನೆಗಳಿಗೆ ಸಹಾಯಧನವನ್ನು ಕೊಡ್ತೀವಿ. ಈಗ ಉದಾಹರಣೆಗೆ 1000 ಚದರಡಿ ಮನೆ ಅಂತ ಹೇಳಿದ್ರೆ ನಾವು 3,37,000 ರೂಪಾಯಿ ಸಹಾಯಧನ ಕೊಡ್ತೀವಿ. ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಾದರೆ 4,05,000 ಸಿಗುತ್ತೆ. ಅದೇ ಥರ ಸಣ್ಣ ರೈತರಿಗೆ ಮತ್ತು ಇನ್ನೂ ಒಂದು ಅತಿ ಸಣ್ಣ ರೈತರಿದ್ದರೆ ಅವರು ಕೂಡ ನಾವು ರೇಷ್ಮೆ ಹುಳು ಸಾಕುವ ಮನೆಗಳನ್ನು ಕೊಡ್ತೀವಿ. ಇದು ಮುಖ್ಯವಾಗಿ ರೈತರು ಏನು ಮಾಡ್ಬೇಕಂತ ಹೇಳಿದ್ರೆ, ರೇಷ್ಮೆ ಹುಳು ಸಾಕುವ ಮನೆ ಸಹಾಯಧನ ಅಥವಾ ತಾವು ಕಟ್ಟಲಿಕ್ಕೆ ಶುರು ಮಾಡುವಾಗ ಪಾಯ ಹಾಕುವಾಗ, ಅಂದರೆ ನಾವೇನು ಬೇಸ್ಮೆಂಟ್ ಹಾಕ್ತೀರ ನೀವು, ಪಾಯ ಹಾಕುವಾಗ ನಮ್ಮ ಹತ್ತಿರದ ತಾಂತ್ರಿಕ ಸೇವಾ ಕೇಂದ್ರದ ಅಧಿಕಾರಿಗಳ ಗಮನಕ್ಕೆ ತಂದರೆ ಅವ್ರು ಬಂದು ನೋಡಿ ನೀವು ಯಾವ ರೀತಿ ರೇಷ್ಮೆ ಹುಳು ಸಾಕುವ ಮನೆ ನಿರ್ಮಾಣ ಮಾಡಬೇಕು, ಅದಕ್ಕೆ GPS photo ಮಾಡಬೇಕಾಗುತ್ತೆ. ಪ್ರಾರಂಭಿಕ ಹಂತದಲ್ಲೇ ಆ GPS ಫೋಟೋನ ನಮ್ಮವ್ರು ಮಾಡ್ಕೊಳ್ತಾರೆ. ಅವರು ಹೇಳಿದ ರೀತಿ ತಾಂತ್ರಿಕವಾಗಿ ಆ ರೇಷ್ಮೆ ಹುಳು ಸಾಕುವ ಮನೆಗಳನ್ನು ತಾವು ನಿರ್ಮಾಣ ಮಾಡಬೇಕು. ಯಾಕಂದರೆ ಎಲ್ಲರೂ ಕೂಡ ಹುಳ ಮನೆ ನಿರ್ಮಾಣ ಮಾಡಿದ್ಮೇಲೆ ನಮ್ಮ ಹತ್ರ ಬರ್ತೀರಾ, ಅದ್ರ ಪೂರ್ವ ಪಶ್ಚಿಮ ಮನೆ ಕಟ್ಟಬೇಕಂತ ಹೇಳ್ತೀರಾ, ಉತ್ತರ ದಕ್ಷಿಣ ಅನಿವಾರ್ಯವಾಗಿ ಕಟ್ಟಬೇಕಾದ್ರೆ ಓಕೆ, ಇಲ್ಲ ಅಂದರೆ ನೀವು ಮಾಡುವಾಗ ಸಪ್ರೇಟಾಗಿ ನಿಮಗೆ ಪ್ರತ್ಯೇಕವಾಗಿರ್ತಕ್ಕಂಥ ಜಾಗ ಇದ್ದರೆ ಪೂರ್ವ ಪಶ್ಚಿಮ ಕಟ್ಟಬೇಕು. ಆಮೇಲೆ 3 ಹಂತದ ಕಿಟಕಿಗಳನ್ನು, ಕೆಳಗಡೆ ವೆಂಟಿಲೇಟ್ರು, ಮಧ್ಯ ಕಿಟಕಿ, ಮೇಲೆ ವೆಂಟಿಲೇಟ್ರನ್ನು ಇಡಬೇಕಾಗುತ್ತೆ. ಪೂರ್ವ ಪಶ್ಚಿಮಕ್ಕೂ ಕೂಡ ವೆಂಟಿಲೇಟ್ರು ಕಿಟಕಿಗಳನ್ನು ಇಡಬೇಕಾಗುತ್ತೆ. ನಮ್ಮವ್ರನ್ನ ಕೇಳಿದರೆ ನಮ್ಮ ತಾಂತ್ರಿಕ ಸಿಬ್ಬಂದಿಯವರು ನಿಮಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥ ನಿರ್ಮಾಣ ಮಾಡಲಿಕ್ಕೆ ಅನುಕೂಲವಾಗುವಂಥ ಸಲಹೆಗಳನ್ನು ನೀಡ್ತಾರೆ. ಅದ್ರ ಜೊತೆಗೆ ಹನಿ ನೀರಾವರಿಗೆ ಸಹಾಯಧನ ಇದೆ. SC ST ರೈತರಿಗೆ ಮತ್ತು ನಮ್ಮ ಎಲ್ಲ ಏನು ಜನರಲ್ ಇರ್ತಕ್ಕಂಥ ಸಾಮಾನ್ಯ ವರ್ಗದ ರೈತರಿಗೆ ಎಲ್ಲರೂ ಕೂಡ ಹನಿ ನೀರಾವರಿಗೆ ಸಹಾಯಧನ ಕೊಡ್ತೀವಿ. ಎಲ್ರಿಗೂ ಪ್ರತಿಯೊಬ್ಬರು ಕೂಡ ನಾವು ಕೊಡ್ತೀವಿ. ಆಮೇಲೆ ಯಾರು ಎಲ್ಲ ರೇಷ್ಮೆ ಹುಳು ಸಾಕಿರ್ತಕ್ಕಂಥ ಮನೆಗಳಿಗೆ ಎಲ್ಲ ಮನೆಗಳಿಗೂ ನಾವು ಸಹಾಯಧನ ಕೊಟ್ಟು ಮುಗಿಸಿದ್ದೀವಿ. ಈಗ ಮುಂದಕ್ಕೆ ಹೊಸದಾಗಿ ಕಟ್ತಕ್ಕಂಥವ್ರಿಗೆ ಮಾತ್ರ ಬಾಕಿ ಇದೆ, ನಮ್ಮ ಹತ್ರ ಯಾವುದು ಕೂಡ ಬಾಕಿ ಇಲ್ಲ. ಆಮೇಲೆ ಹನಿ ನೀರಾವರಿ ಕೂಡ ಯಾವುದು ಕೂಡ ಬಾಕಿ ಉಳಿಸ್ಕೊಂಡಿಲ್ಲ. ತಾವೇನೋ ಹನಿ ನೀರಾವರಿ ಅಳವಡಿಸಿದ ತಕ್ಷಣ ನಮ್ಮ ಕಚೇರಿಗೆ ಏನು ನಮ್ಮ ನಿಯಮಾನುಸಾರ ನಮ್ಮ ಪ್ರಸ್ತಾವನೆ ಯಾವ ರೀತಿ ಕೊಡಬೇಕಂತ ನಮ್ಮವ್ರು ತಿಳಿಸ್ತಾರೆ. ಅದೇ ಥರ ಪ್ರಸ್ತಾವನೆ ಕೊಟ್ಟರೆ ಹನಿ ನೀರಾವರಿ ಸಹಾಯಧನವನ್ನು ಕೊಡ್ತೀವಿ. ಆಮೇಲೆ ದ್ವಿತಳಿ ಚಾಕಿಗೆ 100 ಚಾಕಿ, 100 ಮೊಟ್ಟೆ ಚಾಕಿಗೆ 1000 ರೂಪಾಯಿ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ. ಅದನ್ನು ಕೂಡ ರೈತರಿಗೆ ಕೊಡ್ತಕ್ಕಂಥದ್ದು. ಮೊದಲು ನಾವು ಚಾಕಿ ಕೇಂದ್ರಕ್ಕೆ ಕೊಡ್ತಾ ಇದ್ವಿ, ಈಗ ರೈತರಿಗೆ ಕೊಡ್ತಕ್ಕಂಥದ್ದಿದೆ. ಹಾಗಾಗಿ ಎಲ್ಲರೂ ಕೂಡ ಚಾಕಿ ಏನು ತರ್ತೀರ, ಚಾಕಿ ಬಿಲ್ ಇರ್ಬೋದು ಅಥವಾ ಮೊಟ್ಟೆ ಗೂಡು ಮಾರಾಟ ಮಾಡಿದ ಬಿಲ್ಲುಗಳನ್ನು ನಮ್ಮ ಕಚೇರಿಗೆ ನೀವು ಕೊಟ್ಟರೆ ಅದನ್ನು ಸೀನಿಯಾರಿಟಿ ಅಂದರೆ ನಮ್ಮ ಏನು ಸೀನಿಯಾರಿಟಿಲಿ ಇಟ್ಕೊಂಡು ಆ ರೈತರಿಗೆ ಯಾರು ಮುಂದೆ ಕೊಡ್ತೀರಾ ಅವ್ರನ್ನ ನಾವು ಸೀನಿಯಾರಿಟಿಲಿ ಮೇಂಟೈನ್ ಮಾಡಿ ಅದೇ ರೈತರಿಗೆ ನಾವು ಆ ಒಂದು ಚಾಕಿ ಸಹಾಯಧನವನ್ನು ನಾವು ವಿತರಣೆ ಮಾಡ್ತೀವಿ. ಅದೇ ಥರ ಗೂಡಿಗೆ ಮೊದಲಿಗೆ 10 ರೂಪಾಯಿ 1 kgಗೆ ಕೊಡ್ತಕ್ಕಂಥದ್ದು. ಈ ಥರ ಕರ್ನಾಟಕ ಸರ್ಕಾರ ಈಗ ನಮಗೆ ಒಂದು ಬಜೆಟಲ್ಲಿ 1 kg ದ್ವಿತಳಿ ಗೂಡು ಬೆಳೆದ್ರೆ ಅವರಿಗೆ 30 ರೂಪಾಯಿ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ನಿಜವಾಗ್ಲೂ ಉತ್ತಮವಾಗಿರ್ತಕ್ಕಂಥ ಒಂದು ಯೋಜನೆ. ದ್ವಿತಳಿ ಬೆಳೆ ಮಾಡ್ತಕ್ಕಂಥವ್ರಿಗೆ ಇದೊಂದು ಪ್ರೋತ್ಸಾಹಧನ. ಹಾಗಾಗಿ ಪ್ರತಿ kg ಗೂಡಿಗೆ 30 ರೂಪಾಯಿ ಕೊಡ್ತಕ್ಕಂಥದ್ದೇ. ಯಾರು ಕೂಡ ಬಿಡ್ಡಿಂಗ್ ಸ್ಲಿಪ್ಗಳನ್ನು ತಮ್ಮ ಮನೆಗಳಲ್ಲಿ ಅಥವಾ ತಾವೇ ಇಟ್ಕೊಂಡಿರಬಾರ್ದು. ಗೂಡು ಮಾರಾಟ ಮಾಡಿದ ತಕ್ಷಣ ನಮ್ಮ ಕಚೇರಿಗಳಿಗೆ ಏನು ಅವರು ದಾಖಲೆಗಳು ಕೇಳ್ತಾರೆ, ದಾಖಲೆಗಳ ಮುಖಾಂತರ ಅದನ್ನು ನಾವು ತಾವೆಲ್ಲರೂ ಕೂಡ ನಮ್ಮ ಕಚೇರಿಗಳಿಗೆ ಸಲ್ಲಿಸಿದ್ರೆ ಅದು ಮುಂದಿನ ದಿನಗಳಲ್ಲಿ ನಮ್ಮ ಒಂಟನೆ ಬಿಡುಗಡೆ ಆದಂತೆ ನಾವು ಅದನ್ನು ವಿತರಣೆ ಮಾಡಲಿಕ್ಕೆ ಕೂಡ ಅನುಕೂಲ ಆಗುತ್ತೆ.
ಏನೇ ಹೇಳಿ ರೇಷ್ಮೆ ಕೃಷಿ ಬೆಳವಣಿಗೆಗೆ ಸರ್ಕಾರ ಮತ್ತು ಇಲಾಖೆ ಕಾಲಕಾಲಕ್ಕೆ ಸೂಚಿಸುವ ಹೊಸ ಹೊಸ ಬೇಸಾಯ ಕ್ರಮ, ಸಾಕಾಣಿಕೆ ಕ್ರಮಗಳನ್ನು ಬೆಳೆಗಾರರು ಪಾಲಿಸಿದರೆ ರೇಷ್ಮೆ ಕೃಷಿಯಲ್ಲಿ ಯಶಸ್ವಿಯಾಗಬಹುದು.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾರವಾಡ ಗ್ರಾಮದ ಪ್ರಗತಿಪರ ಕೃಷಿಕ ರಾಜಾ ಪೆಡ್ನೇಕರ್ ಇವರು ಕೃಷಿಯ ಜೊತೆಗೆ ಕೋಳಿ ಸಾಕಣೆಯನ್ನು ಉಪಕಸುಬನ್ನಾಗಿ ಮಾಡಿಕೊಂಡು ಬಂದಿದ್ದು, ಅದರಲ್ಲಿ ಯಶಸ್ಸನ್ನು ಪಡೆದುಕೊಂಡಿದ್ದಾರೆ. ನೋಡಿ, ಅವರ ನಾಟಿ ಕೋಳಿ ಸಾಕಣೆಯ ಅನುಭವವಂತೂ ಅಗಾಧವಾದುದು. ಬರೀ ಕೃಷಿಯನ್ನೇ ನೆಚ್ಚಿಕೊಂಡು ಜೀವನ ಸಾಗಿಸುವುದಕ್ಕಿಂತ ಕೋಳಿ, ಕುರಿ ಸಾಕಾಣೆಯಂತಹ ಉಪಕಸುಬು ಮಾಡಿದರೆ ರೈತರು ಲಾಭ ಗಳಿಸಬಹುದು. ಮಳೆ ಅಥವಾ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಇಂತಹ ಪ್ರಯೋಗ ಮಾಡುವುದರಿಂದ ಖರ್ಚನ್ನು ಸರಿದೂಗಿಸಬಹುದು ಎನ್ನುವುದು ಪ್ರಗತಿಪರ ಕೃಷಿಕ ರಾಜಾ ಪೆಡ್ನೇಕರ್ ಅವರ ಅಭಿಪ್ರಾಯ.
ನಮ್ಮ ಬಾಲ್ಯದಿಂದಲೂ ನನಗೊಂದು ಈ ಒಂದು ಹವ್ಯಾಸ, ನಮ್ಮ ತಾಯಂದಿರು ಬೆಳೆಸ್ತಾ ಇದ್ದರು, ನಂಗೆ ಕೂಡ ಹವ್ಯಾಸ ಇರೋದ್ರಿಂದ ನಾನು ಇತ್ತಿತ್ತಲಾಗಿ ಒಂದು 7-8 ವರ್ಷಗಳಿಂದ ಈ ನಾಟಿ ಕೋಳಿನ ಸಾಕಣೆ ಮಾಡ್ತಾ ಬಂದಿದ್ದೇನೆ. ಇದು ನಮ್ಮಲ್ಲಿ ಕೋಳಿ ಬೆಳೀತದೆ, ನಮ್ಮಲ್ಲಿ ಕೋಳಿ ಮೊಟ್ಟೆ ಹಾಕ್ತದೆ, ನಾವೇ ಇದು ಮೊಟ್ಟೆ ಮರಿಯನ್ನು ರೆಡಿ ಮಾಡಿ ಇಲ್ಲಿ ದೊಡ್ಡ ಮಾಡಿ ಆಮೇಲೆ ಮಾರ್ಕೆಟಿಂಗ್ ಮಾಡುವಂಥ ವಿಚಾರ. ಅದು ಹೇಗೆ ಸಾಕಬಹುದು ಅಂದರೆ ನಿಮ್ಮ ಹತ್ರ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಇರಬೇಕು, ಕೃಷಿ ಭೂಮಿ ಭಾಳ ಇರಬೇಕು, ಅದರಲ್ಲಿ ಬೆಳೆಯುವಂಥ ಕಳೆಗಳು ಹುಲ್ಲುಗಳು ಹೇರಳವಾಗಿದ್ದರೆ ತಾನೇ ಇದು ಒಂದು ಸಾಧ್ಯ. ದೊಡ್ಡ ಪ್ರಮಾಣದಲ್ಲಿ ಮಾಡೋದಾದರೆ, ಚಿಕ್ಕ ಪ್ರಮಾಣದಲ್ಲೇ ನೀವು ಮನೆಯಲ್ಲೇ ಗೂಡು ಮಾಡಿ ಮಾಡ್ಬೋದು. ದೊಡ್ಡ ಪ್ರಮಾಣ ಮಾಡಬೇಕಾದ್ರೆ ಅದಕ್ಕೆ ಒಂದು ವ್ಯವಸ್ಥೆ ಬೇಕು. ಭತ್ತ, ರಾಗಿ, ಜೋಳ, ಕೆಲವು ನೈಸರ್ಗಿಕ ಸಿಗುವಂಥದ್ದು ಒಂದು ಇದು ಧಾನ್ಯಗಳು ಅಂಥ ವ್ಯವಸ್ಥೆ ಇದ್ದಲ್ಲಿ ಮಾತ್ರ ಇದು ಕೂಡ ಸಾಧ್ಯ ಇದೆ. ಇದು ಮರಿ ರೂಪದಲ್ಲಿ ಸಾಕಬೇಕಾದ್ರೆ ಕೆಲವೊಂದು ನಾವು ಕೇರ್ನ ತಗೊಳ್ಬೇಕಾಗ್ತದೆ. ಅದು ಒನ್ ಡೇ ಮರಿಯಿಂದ ಈ ಮಾರುಕಟ್ಟೆ ಬರುವ ತನಕ, ಅಂದರೆ ಕೊಯ್ಲು ಅಂದರೆ ಹಾರ್ವೆಸ್ಟ್ ತನಕ ಈ ಒಂದು ಏನು ಇದಿದೆ, ಜರ್ನಿ ಇದೆ, ಅದಕ್ಕೆ ಕೆಲವು ಆ್ಯಂಟಿಬಯೋಟಿಕ್ಸ್ ಕೊಡದೆ ಈ ನೈಸರ್ಗಿಕ ಸಿಗುವಂಥದ್ದು ಇದೇ ಆಗಲಿ, ಬೆಳ್ಳುಳ್ಳಿ, ಹಳದಿ ಪೌಡರ್ ಅಥವಾ ಆ್ಯಂಟಿಬಯೋಟಿಕ್ ಗುಣಾಂಶ ಇರುವ ಎಲ್ಲ ಥರದ ಒಂದು ಈ ಒಂದು ಆಯುರ್ವೇದಿಕ್ ನಾವು ಬಳಸಿ ಇದನ್ನು ಬೆಳೆಸುವಂಥದ್ದು. ಇದು ಯಾವುದೇ ಥರದ ಆ್ಯಂಟಿಬಯೋಟಿಕ್ ನಾವು ಯೂಸ್ ಮಾಡೋದಿಲ್ಲ. ಆ್ಯಂಟಿಬಯೋಟಿಕ್ ಕೂಡ ಈ ಒಂದು ಮನುಷ್ಯರಿಗೆ ಹಾನಿಕರ ಇರೋದರಿಂದ ಅದು ಆರೋಗ್ಯಕ್ಕೆ ಕೆಲವು ಕೆಟ್ಟ ಪರಿಣಾಮ ಬೀಳುವುದರಿಂದ ಇದು ನಾವು ಯಾವತ್ತೂ ಯೂಸ್ ಮಾಡೋದಿಲ್ಲ. ಈ ಒಂದು ನಾವು ಒಳ್ಳೆಯ ಆಹಾರ ನಾವು ಜನರಿಗೆ ಕೊಡೋದ್ರಿಂದ ಒಂದು ಸಮಾಧಾನ ಇದೆ, ನಮಗೊಂದು ಅಭಿಮಾನ ಕೂಡ ಇದೆ. ಯಾಕಂದರೆ ನಾವು ಈ ನೈಸರ್ಗಿಕ ಒಂದು ಉತ್ತಮ ಒಂದು ಪ್ರದೇಶದಲ್ಲಿ ಕೋಳಿ ಬೆಳೆಸೋದ್ರಿಂದ ಇಲ್ಲಿ ಯಾವುದೇ ಥರದ ಮಾರಕ ರೋಗ ಕೋಳಿಯಿಂದ ಬರೋದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ಬ್ರಾಯ್ಲರ್ ಕೋಳಿಗಳು ಏನಾಗುತ್ತೆ ಅಂದರೆ ಅವರು ಈ ಕೆಲವೊಂದು ಫೀಡ್ ಕೊಡ್ತಾರೆ, ಕೆಲವೊಂದು ಇಂಜೆಕ್ಷನ್ಸ್ ಕೊಡ್ತಾರೆ, ಕೆಲವೊಂದು ಮೆಡಿಸಿನ್ ಕೊಡ್ತಾರೆ, ಕೆಲವೊಂದು ಗ್ರೋತ್ ಪ್ರಮೋಟರ್ ಕೊಡ್ತಾರೆ. ಅದರಿಂದ ಅದಕ್ಕೆ ಬೇರೆ ಬೇಗ ಅದಕ್ಕೆ ಮಾಂಸ ಬರುತ್ತೆ. ನಮ್ಮ ನಾಟುಕೋಳಿಗೆ 5-6 ತಿಂಗಳು ಹೋಗುತ್ತೆ, ಅದು ಸ್ವಲ್ಪ ಲೇಟ್ ಕಲ್ಚರ್. ಅದು ಕೂಡ ಇದು ಅದಕ್ಕೆ ಇದಕ್ಕೆ ಅಂದರೆ ಇದಕ್ಕೆ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಏನಿದೆ ಇದರ ಇದು ಬ್ರಾಯ್ಲರ್ಗಿಂತ ಭಾಳ ಹೇರಳವಾಗಿರ್ತದೆ. ಅದಕ್ಕೆ ಇದು ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ಬೋದು. ಸುಮಾರು 5 ತಿಂಗಳಾದ ಮೇಲೆ ಈ ಮೊಟ್ಟೆ ಹಾಕಲಿಕ್ಕೆ ಕೋಳಿ ಶುರು ಮಾಡ್ತವೆ. ಅದನ್ನು ನಾವು ಇನ್ಕ್ಯುಬೇಟರ್ ಮುಖಾಂತರ ಒಂದು ಮೊಟ್ಟೆಯನ್ನು ಒಂದು 20-22 ದಿವಸಕ್ಕೆ ಒಂದು ಮೊಟ್ಟೆಯಿಂದ ಮರಿ ಬರುತ್ತೆ. ಅದನ್ನು ಕಾವಿಗಿಟ್ಟು ಇನ್ಕ್ಯುಬೇಟರಲ್ಲಿ ಇಟ್ಕೊಂಡು ಮರಿ ತೆಗೆದು ಆಮೇಲೆ ಅದಕ್ಕೆ ಬ್ರೂಡರ್ ಮಾಡಿ ಅದು ಮರಿನ ಬೆಳೆಸಿ ಅದಕ್ಕೆ ಚುಚ್ಚುಮದ್ದು ಕೂಡ ನೀಡಬೇಕಾಗ್ತದೆ. ಯಾಕೆ ಮಾರಕ ರೋಗಕ್ಕೆ ಕೆಲವೊಂದು ಪರ್ಯಾಯವಾಗಿ ನಾವೊಂದು ವ್ಯವಸ್ಥೆ ಮಾಡ್ಕೊಳ್ಬೇಕಾಗುತ್ತೆ.
ಅದು ನಾವು ಕೊಡ್ತಾ ಇರ್ತೇವೆ. ಅದು ಆ್ಯಂಟಿಬಯೋಟಿಕ್ ಬಿಟ್ಟು ಬೇರೆ ಎಲ್ಲ ಥರದ ಒಂದು ಏನು ಕಾಳಜಿ ಬೇಕು ಅದನ್ನು ವಹಿಸಿಕೊಂಡು ನಾವು ಈ ಒಂದು ಸುಂದರ ಪರಿಸರದಲ್ಲಿ ನಮ್ಮ ಅಗ್ರಿಕಲ್ಚರ್ ತೋಟದಲ್ಲಿ ಬೆಳೆಸ್ತಾ ಇದ್ದೇವೆ. ಸಾಮಾನ್ಯವಾಗಿ ಊರಲ್ಲಿ ಬೆಳೆಯುವಂಥ ಕೋಳಿಗೆ ಮತ್ತು ನಮ್ಮ ಕೋಳಿಗೆ ಡಿಫ್ರೆನ್ಸ್ ಇರುವುದೇನೆಂದರೆ, ನಾವು ಹೈಜೆನಿಕ್ವಾಗಿ ಒಂದು ಸುಂದರವಾದ ಪರಿಸರದಲ್ಲಿ ಬೆಳೆಸೋದ್ರಿಂದ ಮತ್ತು ಇದನ್ನು ಬೆಳೆಸುವ ರೀತಿ ಎಲ್ಲರಿಗೆ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಕೆಲವೊಂದು ಆಫೀಸರ್ಸ್ ಆಗಲಿ, ಈ ಸಿಬರ್ಡ್ನವರಿಗಾಗಲಿ, ಅಥವಾ ಈ ಕೆಲವೊಂದು ಮೆಟ್ರೋಪಾಲಿಟನ್ ಸಿಟೀಸ್ ಅಂದರೆ ಗೋವಾ ಆಗಲಿ, ನಮ್ಮ ಬೆಂಗಳೂರು ಕಡೆಗೆ, ಹಾಸನ ಕಡೆಗೆ, ಮಂಗಳೂರು ಕಡೆಗೆ ಕೋಳಿ ಹೋಗ್ತಾ ಇದೆ. ಈ ಬಲ್ಲವರು ಮಾತ್ರ ಇದ್ರ ಬಗ್ಗೆ ಭಾಳ ಇಷ್ಟಪಟ್ಟು ಈ ಕೋಳಿನ ತೊಗೊಂಡು ಹೋಗ್ತಾ ಇದ್ದಾರೆ.
ಒಟ್ಟಿನಲ್ಲಿ ನೀವೇ ನೋಡಿದಂತೆ ಪ್ರಗತಿಪರ ಕೃಷಿಕ ರಾಜಾ ಪೆಡ್ನೇಕರ್ ಅವರು ಕೃಷಿಯ ಜೊತೆಗೆ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಯಶಸ್ವಿಯಾಗಿದ್ದಾರೆ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada.